ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ, ಸೂಪರಾಗಿದ್ದೀವಿ ನೋಡ್ರಿ. ನಾ ಇವತ್ತು ನಿಮ್ಮ ಕೂಡ ಏನು ಶೇರ್ ಮಾಡ್ಕೊಳಕತ್ತೀನಪ್ಪ ಅಂದ್ರೆ, ಸೂಪರಾಗಿರೋಂಥ ಟೇಸ್ಟಿಯಾಗಿರೋಂಥ ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ ರೀ. ಅದು ಯಾವ ರೆಸಿಪಿ ಅಪ್ಪ ಅಂತಂದ್ರೆ ಹೋಳ್ಗೆ ಹಾಲುಗ್ಗಿ. ಹೋಳ್ಗೆ ಹಾಲುಗ್ಗಿ ಅಂದ್ರೆ ಭಾರಿ ಸೂಪರಾಗಿರ್ತಾವೆ ನೋಡ್ರಿ. ನೋಡ್ರಿ, ಇಲ್ಲಿ ಹೋಳ್ಗೆ ಅದಾವು. ಹೋಳ್ಗೆ ಹಾಲು ಹುಗ್ಗಿ ಮಾಡೋದಕ್ಕೆ ಹೋಳ್ಗೆ ಮಾತ್ರ ನಮ್ಮ ಕೈಯಲ್ಲಿ ಐತಿ. ಇದಕ್ಕೆ ಇನ್ನೂ ಕೆಲವೊಂದು ಐಟಮ್ ಸೇರ್ಸ್ಕೋಬೇಕ್ರಿ. ಅದು ಯಾವ ಐಟಮ್ ಅಂತ ನೋಡ್ಕೊಂಬರಂಬರ್ರಿ. ಹೋಳ್ಗೆ ಹಾಲು ಹುಗ್ಗಿ ಮಾಡೋದಕ್ಕೆ ನಾನು ಆಲ್ರೆಡಿ ಹೋಳ್ಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಎರಡು ಹೋಳ್ಗೆ ಅದಾವ್ರಿ ಇವು. ನಿನ್ನೆ ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಪೂಜೆ ಐತ್ರಿ, ಅದಕ್ಕೋಸ್ಕರ ನಾನು ಹೋಳ್ಗೆ ಮಾಡಿದ್ದೆ. ಆ ಮಾಡಿರೋಂಥ ಹೋಳ್ಗೆಯಲ್ಲಿ ಎರಡು ಹೋಳ್ಗೆ ಮಿಕ್ಕಿತ್ರಿ, ಅಂದ್ರೆ ಉಳ್ದಿತ್ತು. ಯಾವಾಗಾದ್ರೂ ಹೋಳ್ಗೆ ಉಳ್ದಿವಪ್ಪ ಅಂತಂದ್ರೆ ನಾನು ಹೋಳ್ಗೆ ಹಾಲು ಹುಗ್ಗಿ ಮಾಡ್ತೀನಿ ರೀ. ಸೂಪರಾಗಿರ್ತದೆ, ತುಂಬಾ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಅದು ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು, ಹಾಗಾಗಿ ನಾನು ನಿಮ್ಮ ಕೂಡ ಶೇರ್ ಮಾಡ್ಕೊಳಕತ್ತೀನಿ ರೀ. ಹೋಳ್ಗೆ ಹಾಲು ಹುಗ್ಗಿ ಮಾಡ್ಲಿಕ್ಕೆ ಎರಡು ಹೋಳ್ಗೆ ತೊಗೊಂಡೀನಿ. ಇಲ್ಲಿ ಒಂದು ಸ್ವಲ್ಪ ಕಣ್ಣಿಯಷ್ಟು ಬೆಲ್ಲ ತೊಗೊಂಡೀನಿ ರೀ. ಯಾಕಂದ್ರೆ ಹೋಳ್ಗೆ ಒಳಗೆ ನಾವು ಬೆಲ್ಲ ಹಾಕಿರ್ತೀವಿ ಆಲ್ರೆಡಿ, ಹಾಗಾಗಿ ಸ್ವಲ್ಪ ತೊಗೊಲೇಬೇಕಾಗ್ತದೆ ರೀ. ಯಾಕಂದ್ರೆ ನಾವು ಇದಕ್ಕೆ ಹಾಲು ಮತ್ತು ಎಲ್ಲ ಐಟಮ್ ಸೇರಿಸ್ತೀವಲ್ಲ, ಹಾಗಾಗಿ ಸ್ವಲ್ಪ ರುಚಿ ಕಡಿಮೆ ಆಗ್ತದೆ. ಹಾಗಾಗಿ ಸ್ವಲ್ಪ ಬೆಲ್ಲ ತೊಗೊಂಡೀನಿ. ಇಲ್ಲಿ ಕೊಬ್ಬರಿ ತುರಿದು ಇಟ್ಕೊಂಡೀನಿ ರೀ. ನಾವು ಹಸಿ ಕೊಬ್ಬರಿನೂ ಹಾಕೋಬೋದು ಅಥವಾ ಒಣ ಕೊಬ್ಬರಿನೂ ಹಾಕೋಬೋದು ರೀ. ಇಲ್ಲಿ ಒಣ ಕೊಬ್ಬರಿ ಐತಿ, ಹಸಿ ಕೊಬ್ಬರಿ ಇರಲಿಲ್ಲ, ಒಣ ಕೊಬ್ಬರಿ ತೊಗೊಂಡೀನಿ. ಯಾವ್ದು ಕೊಬ್ಬರಿ ಹಾಕೊಂಡ್ರೂ ಸೂಪರಾಗಿ ಬರ್ತದೆ. ಇಲ್ಲಿ ಬಾದಾಮಿನ ನಾನು ಒಂದು ಸ್ವಲ್ಪ ಜಜ್ಜಿ ಇಟ್ಕೊಂಡೀನಿ ರೀ. ಸ್ವಲ್ಪ ಬಾಯಿ ಸಿಕ್ಕರೆ ಚೆನ್ನಾಗಿರ್ತದೆ ಅಂತೇಳಿ ಬಾದಾಮಿ ಒಂದು ಸ್ವಲ್ಪ ಜಜ್ಜಿ ಇಟ್ಕೊಂಡೀನಿ. ಇಲ್ಲಿ ಸ್ವಲ್ಪ ಗೋಡಂಬಿ ತೊಗೊಂಡೀನಿ ರೀ, ಒಂದು ಸ್ವಲ್ಪ ಒಣ ದ್ರಾಕ್ಷಿ ತೊಗೊಂಡೀನಿ, ಸೋಪು, ಮತ್ತು ಇಲ್ಲಿ ನೋಡಿರಿ ಇದು ಜಾಜಿಕಾಯಿ ಅಂತ ಹೇಳ್ತಾರಲ್ರಿ, ಆ ಜಾಜಿಕಾಯಿನ ಜಜ್ಜಿ ಇಟ್ಟು ಇಟ್ಕೊಂಡೀನಿ ನೋಡಿರಿ, ಸಣ್ಣಗೆ ಜಜ್ಜಿ ತೊಗೊಂಡೀನಿ. ಮತ್ತು ಇಲ್ಲಿ ಏಲಕ್ಕಾಯಿ ಜಜ್ಜಿ ತೊಗೊಂಡೀನಿ ರೀ. ಈ ಹೋಳ್ಗೆ ಹಾಲು ಹುಗ್ಗಿ ಮಾಡ್ಲಿಕ್ಕೆ ಇಷ್ಟೇ ಐಟಮ. ಇದಕ್ಕೊಂದು ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋದು ಮತ್ತು ಹಾಲು, ಒಂದು ಸ್ವಲ್ಪ ನೀರು, ಇಷ್ಟಾದ್ರೆ ಸಾಕು ನೋಡಿರಿ. ಇವೆರಡು ಹೋಳ್ಗೆ ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಮತ್ತು ಬೇಗನೂ ಮಾಡ್ಕೋಬೋದು. ಅರ್ಜೆಂಟ್ಗೆ ಯಾವಾಗಾದರೂ ತಿನ್ನಬೇಕಪ್ಪ ಅನ್ಸರಿ ಈ ರೀತಿ ಯಾವಾಗಲೇ ನಾವು ಹಬ್ಬಕ್ಕೆ ಅಥವಾ ಹುಣ್ಣಿಗೆ ನಾವು ಹೋಳ್ಗೆ ಮಾಡೇ ಮಾಡಿರ್ತೀವಿ ರೀ. ಕೆಲವು ಹೋಳ್ಗೆ ಉಳ್ದೇ ಉಳಿತಾವು. ಆ ಟೈಮಲ್ಲಿ ನಾವು ಈ ರೀತಿ ಮಾಡಿಕೊಂಡು ತಿಂದ್ರೆ ತುಂಬ ಚೆನ್ನಾಗಿರ್ತದೆ. ಮಕ್ಕಳು ಕೂಡ ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ ರೀ. ಒಂದು ಸಲ ನೀವು ಯಾವಾಗಾರಿ ಹೋಳ್ಗೆ ಮಾಡೇ ಮಾಡಿರ್ತೀರ ಹಬ್ಬಕ್ಕಂತೂ, ಉಳಿತಪ್ಪ ಅಂತಂದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಸಖತ್ತಾಗಿರ್ತದೆ. ಇಲ್ಲಿ ನಾವು ಇವಾಗ ರೆಡಿ ಮಾಡ್ಕೊಳಮ್ರಿ. ಇದಿಷ್ಟೇ ಐಟಮ್ ಬೇಕು ನೋಡಿರಿ ಇದಕ್ಕೆ. ಒಂದು ಸ್ವಲ್ಪ ಸ್ವಲ್ಪ ಇದಕ್ಕೆ ತುಪ್ಪ ತೊಗೋತೀನಿ, ಒಂದು ಸ್ವಲ್ಪ ಹಾಲು ಅಷ್ಟೇ ನೋಡಿರಿ. ನಾನು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಒಡೆದು ಹಾಕ್ಕೊಂಡೀನಿ ರೀ. ಇವಾಗ ಅದಕ್ಕೆ ಒಂದು ಸ್ವಲ್ಪ ಹಾಲು ಸೇರಿಸ್ಕೊಳ್ಕತ್ತೀನಿ. ಈ ಹಾಲು ಆಲ್ರೆಡಿ ನಾನು ಕಾಸಿ ಆರಿಸಿರೋಂಥ ಹಾಲು ರೀ. ಇವಾಗ ಇದಕ್ಕೆ ನೀರು ಸೇರಿಸ್ಕೊಳ್ಕತ್ತೀನಿ.
ಅಷ್ಟು ಹಾಕ್ಕೊಂಡ್ರೆ ಸಾಕು. ಇದು ಗ್ಯಾಸಿನ ಮ್ಯಾಗ ಎತ್ತಿಡ್ತೀನಿ ರೀ. ನೋಡಿರಿ, ಹಾಲು ಮತ್ತು ಬೆಲ್ಲ ನೀರು ಸೇರಿಸಿ ನಾನು ಗ್ಯಾಸಿನ ಮ್ಯಾಗ ಇಟ್ಕೊಂಡಿದ್ದೀನಿ. ಇದು ಬೆಲ್ಲ ಕರಗೋ ತನಕ ನಾವು ಇದನ್ನು ಹಾಲು ಕಾಸ್ಕೋಬೇಕಾಗ್ತದೆ ರೀ. ಇವಾಗ ಇದು ಹೋಳ್ಗೆ ಇದಲ್ರಿ, ಇದನ್ನು ಸಣ್ಣಗೆ ಮುರಿದು ತೊಗೊಳಮ್ರಿ. ಅಂದ್ರೆ ನೀಟಾಗಿ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಂಡು ತೊಗೋಬೇಕಾಗ್ತದೆ ರೀ. ಈ ಥರ ಸಣ್ಣ ಸಣ್ಣಗೆ ನಾನು ಇದು ಕಟ್ ಮಾಡಿಕೊಂಡು ತೊಗೋತೀನಿ ರೀ. ಇದನ್ನು ಎಲ್ಲ ಕರಗಿದೆ. ನಾನು ಇವಾಗ ಇದನ್ನು ಒಂದು ಸ್ವಲ್ಪ ಸೋಸ್ಕೊಂಡೆ. ಯಾಕಪ್ಪ ಅಂತಂದ್ರೆ ಬೆಲ್ಲದಲ್ಲಿ ಕಸರು ಇರ್ತದಲ್ಲ, ಹಂಗಾಗಿ ಸೋಸ್ಕೊಂಡೆ. ಇವಾಗ ಇದಕ್ಕೆ ನಾನು ಹೋಳಿಗೆನ ಸೇರಿಸ್ಕೋತೀನಿ ರೀ. ಕಟ್ ಮಾಡಿ ಇಟ್ಕೊಂಡಿರೋಂಥ ಹೋಳ್ಗಿನ ಸೇರಿಸಿ ಗ್ಯಾಸ ನಾನು ಸಣ್ಣ ಇಟ್ಟೀನಿ ರೀ. ಇವಾಗ ಇದು ಒಂದು ಸ್ವಲ್ಪ ತಿರುವಾಗ ಇದಕ್ಕೆ ನಾವು ಏನೆಲ್ಲ ಸೋಪ್ ಅದೆಲ್ಲ ತೊಗೊಂಡಿವಲ್ರಿ, ಅದನ್ನು ಒಗ್ಗರಣೆ ಮಾಡಿಕೊಂಡು ಹಾಕ್ಕೊಳ್ಳೋಣ. ಚಿಕ್ಕ ಪಾತ್ರೆ ಇಟ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡೀನಿ. ಇನ್ನೊಂದು ಸ್ವಲ್ಪ ತುಪ್ಪನ ಹಾಕ್ಕೊಳಕತ್ತೀನಿ, GRB ತುಪ್ಪ. ಇವಾಗ ಇದಕ್ಕೆ ಗೋಡಂಬಿ ಹಾಕೊಳಕತ್ತೀನಿ ನೋಡ್ರಿ. ಗೋಡಂಬಿ ಮತ್ತು ಬಾದಾಮಿ ಹೊಡೆದಿಟ್ಕೊಂಡಿವಲ್ರಿ, ಅದು ಕೂಡ ನಾನು ಹಾಕೊಳಕತ್ತೀನಿ. ಮತ್ತು ಒಣ ದ್ರಾಕ್ಷಿ ಮತ್ತು ಸೋಪು, ಜಾಜಿಕಾಯಿ ಜಜ್ಜಿಟ್ಟಿದ್ನಲ್ರಿ ಅದು ಕೂಡ, ಮತ್ತು ಏಲಕ್ಕಾಯಿ ಕೂಡ ಜಜ್ಜಿಟ್ಕೊಂಡಿದ್ನಲ್ರಿ, ಅದಿಷ್ಟೂ ಹಾಕೊಳಕತ್ತೀನಿ ನಾನು. ಇದು ಒಂದು ಸ್ವಲ್ಪ ಕೆಂಪಗಾಗೋ ತನಕ ನಾವು ಇದು ಮಾಡ್ಕೋಬೇಕಾಗ್ತದೆ ನೋಡ್ರಿ. ಇದಿಷ್ಟ ಆದ್ರೆ ಸಾಕು. ಇದನ್ನು ಒಯ್ದೀಗ ಅದಕ್ಕೆ ಹಾಕೋತೀನಿ ನೋಡ್ರಿ. ಇದು ಇವಾಗ ಕುದಿಯಕ್ಕೆ ಸ್ಟಾರ್ಟ್ ಆಗ್ಲಕತ್ತದ. ಇಷ್ಟು ಹಾಕ್ಕೊಂಡು ಇದನ್ನು ತಿರುವಂದ್ರೆ ನೀಟಾಗಿ. ಇವಾಗ ಅದೇ ಪಾತ್ರೆನ ನಾನು ಮತ್ತೆ ಗ್ಯಾಸಿನ ಮ್ಯಾಗ ಇಟ್ಕೊಂಡೆ. ಅದಕ್ಕೆ ಇನ್ನೊಂಚೂರು ತುಪ್ಪನ ಹಾಕೋತೀನಿ ರೀ. ಯಾಕಪ್ಪ ಅಂತಂದ್ರೆ ಸ್ವಲ್ಪ ಕೊಬ್ಬರಿ ಅದಲ್ರಿ, ಕೊಬ್ಬರಿ ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ಕೊಬ್ಬರಿ ಕೂಡ ನಾನು ಫ್ರೈ ಮಾಡ್ಕೋತೀನಿ ಇದ್ರಾಗ. ನೋಡಿರಿ, ನಾನು ಕೊಬ್ಬರಿ ಕೂಡ ಫ್ರೈ ಮಾಡ್ಕೊಳಕತ್ತೀನಿ. ಇವಾಗ ಇಲ್ಲಿ ಇದು ಕೂಡ ಕುದಿಯಾಕ ಸ್ಟಾರ್ಟ್ ಆಯ್ತು ನೋಡ್ರಿ. ಇದು ಕೊಬ್ಬರಿ ಎಷ್ಟು ಸಾಕ್ರಿ. ಇದು ನಾನು ಇವಾಗ ಬಂದ್ ಮಾಡ್ಕೋತೀನಿ. ಇದನ್ನು ಒಯ್ದು ಇದಕ್ಕೆ ಹಾಕೊಂಡು ಸೂಪರಾಗಿ ರೆಡಿ ಆಗ್ತದೆ ನೋಡಿರಿ ಹೋಳ್ಗೆ ಹಾಲುಗ್ಗಿ. ಇದಕ್ಕೆ ನಾವು ಹೋಳ್ಗೆ ಹಾಲುಗ್ಗಿ ಅಂತ ಕರಿತೀವಿ ರೀ. ಇದು ಒಂದು ಸ್ವಲ್ಪ ಕುದಿಬೇಕು ನೋಡ್ರಿ ಇವಾಗ. ಇದು ಸ್ವಲ್ಪ ಹಾಗೆ ಕೈ ಆಡಿಸ್ತಾ ಇರ್ಬೇಕು ರೀ. ಗ್ಯಾಸ ಸ್ವಲ್ಪ ಸಣ್ಣ ಇಟ್ಟೆ ಕುದಿಸ್ಕೋಬೇಕಾಗ್ತದೆ, ಇಲ್ಲಾಂದ್ರೆ ಉಕ್ಕಿ ಚೆಲ್ಲಿ ಬಿಡ್ತದೆ ರೀ ಇದು. ಇದು ನಾನು ಇವಾಗ ಕುದಿಸಿ ತೊಗೋತೀನಿ. ನೋಡಿ ಯಾವ ರೀತಿ ಕುದಿಯಾಕತ್ತದ ಹೋಳ್ಗೆ ಹಾಲುಗ್ಗಿ. ಇದು ಇವಾಗ ರೆಡಿ ಆಯ್ತು ರೀ. ನಾನು ಇದನ್ನು ಇಳಿಸ್ಬಿಡ್ತೀನಿ. ಗ್ಯಾಸ ಬಂದ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕೋತೀನಿ. ರೆಡಿ ಆಯ್ತು ನೋಡ್ರಿ ನಾವು ಮಾಡಿರುವಂಥ ಹೋಳ್ಗೆ ಹಾಲುಗ್ಗಿ. ಸೂಪರಾಗಿ ಬಂದದ್ರಿ. ತುಂಬಾ ತುಂಬಾ ಟೇಸ್ಟಿಕರಾಗಿರ್ತದ. ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ. ಒಂದು ಸಲ ಟ್ರೈ ಮಾಡಿದ್ರೆ ಸೂಪರಾಗಿರ್ತದ. ಮತ್ತು ಸಿಂಪಲಾಗಿ ಮಾಡ್ಕೋಬೋದು. ಮನ್ಯಾಗ ಏನೆಲ್ಲ ಇರ್ತದಲ್ರಿ, ಮಾಮೂಲಿ ಎಲ್ಲರ ಮನೇಲಿ ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಇದ್ದೇ ಇರ್ತಾವೆ. ಒಂದೇ ಒಂದು ಸಲ ಯಾವಾಗಾದರೂ ಹೋಳ್ಗೆ ಮಾಡಿದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರ. ತುಂಬಾ ಸಖತ್ತಾಗಿ ಬರ್ತದ್ರಿ. ನಾವು ಮಾಡಿರುವಂಥ ಹೋಳ್ಗೆ ಹಾಲುಗ್ಗಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಕಮೆಂಟ್ ಹಾಕ್ರಿ, ಸಪೋರ್ಟ್ ಮಾಡಿರಿ, ವಿಡಿಯೋ ನೋಡಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. Thank you.